T H R H ಎಮ್ಗೆ ಡೈಲಿ ಟ್ರ್ಯಾಕಿಂಗ್ನಲ್ಲಿ ಟಿ ಎಚ್ ಆರ್ ಎಚ್ ಎಮ್ಗೆ ಫಲಾನುಭವಿ ಮಿಸ್ ಆಗಿರ್ತಾರೆ. ಅಂಥ ಫಲಾನುಭವಿನ ಯಾವ ರೀತಿ ಅಪ್ಡೇಟ್ ಮಾಡಬೇಕು? ಈಗ ಆಲ್ರೆಡಿ ನೀವು ಏನು ಮಾಡ್ತೀರಾ, ಬೆನಿಫಿಷಿಯರ್ನಲ್ಲಿ ಎಂಟ್ರಿ ಮಾಡಿರ್ತಾರೆ ಮಕ್ ಫಲಾನುಭವಿಯಲ್ಲಿ ಎಲ್ಲ ಫಲಾನುಭವಿನ ಎಂಟ್ರಿ ಮಾಡಿರ್ತಾರೆ. ಬಟ್ ಕೆಲವೊಂದು ಫಲಾನುಭವಿ ಏನು ಮಾಡ್ತಾರೆ, ಎಚ್ ಸಿ ಎಮ್ ಮತ್ತು ಟಿ ಎಚ್ ಆರ್ನಲ್ಲಿ ಕಾಣಿಸುವುದಿಲ್ಲ, ಹಾಕಬೇಕಾದ್ರೆ ಕಾಣಿಸೋದಿಲ್ಲ ಆ ಫಲಾನುಭವಿ, ಅದು ಡೈಲಿ ಟ್ರ್ಯಾಕಿಂಗಿನಲ್ಲಿ. ಅಂಥ ಫಲಾನುಭವಿನ ಯಾವ ರೀತಿ ಅಪ್ಡೇಟ್ ಮಾಡಿಕೊಳ್ಬೇಕು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸಲಾಗುವುದು. ಮೊದಲಿಗೆ ನಾವು ಇಲ್ಲಿ ಪೋಷನ್ ಟ್ರ್ಯಾಕರ್ ಮೇಲೆ ಪ್ರೆಸ್ ಮಾಡಿಕೊಳ್ಬೇಕು. ಈ ರೀತಿ ಪ್ರೆಸ್ ಮಾಡಿಕೊಂಡಾಗ ನಮಗೆ ಇಲ್ಲಿ ಫಲಾನುಭವಿ ಇರ್ತವೆ. ಇಲ್ಲಿ ದೈನಂದಿನ ಟ್ರ್ಯಾಕಿಂಗ್, ಪ್ರತಿನಿತ್ಯ H M H M T H R ಹಾಕಬೇಕಂದ್ರೆ daily tracking ಹೋಗಬೇಕು. ಇಲ್ಲಿ ಎಂಟ್ರಿ ಮಾಡಿರೋಂಥ ಫಲಾನುಭವಿ ಡೈಲಿ ಟ್ರ್ಯಾಕಿಂಗಲ್ಲಿ ಕೆಲವೊಂದು ಫಲಾನುಭವಿ ಮಿಸ್ ಆಗಿರುತ್ತೆ. ಅಂಥ ಫಲಾನುಭವಿಗಳನ್ನು ಯಾವ ರೀತಿಯಾಗಿ ಸೇರಿಸಬೇಕೆಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸಲಾಗುವುದು. ಮೊದಲಿಗೆ ಇಲ್ಲಿ ಫಲ ಡೈಲಿ ಟ್ರ್ಯಾಕಿಂಗ್ ಮೇಲೆ ಪ್ರೆಸ್ ಮಾಡಿಕೊಳ್ಬೇಕು. ಡೈಲಿ ಟ್ರ್ಯಾಕಿಂಗ್ ಮೇಲೆ ಪ್ರೆಸ್ ಮಾಡಿಕೊಂಡಾಗ ಒಂದೊಂದು ಇದೇ ಇಂಥದ್ದೊಂದು ಸಮಸ್ಯೆ ಇದೆ. ಈ ರೀತಿ ಪ್ರೆಸ್ ಮಾಡಿಕೊಂಡಾಗ ನಮಗೆ ಇಲ್ಲಿ T H R H M ಅಂತ ಬರುತ್ತೆ ನೋಡಿ, ಇದ್ರ ಮೇಲೆ ಪ್ರೆಸ್ ಮಾಡಿಕೊಳ್ಬೇಕು. ಈ ರೀತಿ ಪ್ರೆಸ್ ಮಾಡಿಕೊಂಡಾಗ ಇಲ್ಲಿ ಹಾಲು ತಾಯಂದಿರು ಬೆನಿಫಿಷಿಯರ್ನಲ್ಲಿ ನಾಲ್ಕು ಜನ ಇದ್ದಾರೆ, ನಾಲ್ಕು ಫಲಾನುಭವಿ ಇದೆ. ಬಟ್ ಇಲ್ಲಿ ಇರೋದು ಮೂರು ಮಾತ್ರ ತೋರಿಸ್ತಾ ಇದೆ, ಯಾರು ಇಲ್ಲ ಎಂಬುದನ್ನು ತೋರಿಸ್ತಿದೆ ನೋಡಿ. ಇದ್ರ ಮೇಲೆ ಪ್ರೆಸ್ ಮಾಡ್ಕೊಳ್ತೇನೆ ನೋಡಿ. ಲಕ್ಷ್ಮಿ ಇದ್ದಾರೆ, ಮಲ್ಲಮ್ಮ ಇದ್ದಾರೆ, ಶಿವಮಂಗಳಮ್ಮ ಇದ್ದಾರೆ. ಇನ್ನೊಬ್ಬರು ಮಿಸ್ ಆಗಿದ್ದಾರೆ, ಅವ್ರು ಯಾರೆಂಬುದನ್ನು ಅಲ್ಲಿ ನೋಡಬೇಕಾಗುತ್ತೆ. ಬ್ಯಾಕ್ ಹೋಗಬೇಕು. ಇನ್ನು ನಾವು ಇಲ್ಲಿ ಹೋಮ್ ಬಟನ್ ಇದೆ ನೋಡಿ, ಮನೆ ಅಂತಿದೆ ನೋಡಿ, ಇದ್ರ ಮೇಲೆ ಪ್ರೆಸ್ ಮಾಡಿಕೊಳ್ಬೇಕು. ಇದು ಪ್ರೆಸ್ ಮಾಡಿಕೊಂಡಾಗ ಫಲಾನುಭವಿ ಮೇಲೆ ಪ್ರೆಸ್ ಮಾಡಬೇಕು. ಅಲ್ಲಿ ಹಾಲು ತಾಯಂದ್ರೆ ಎಷ್ಟು ಜನ ಇದ್ದರು? ಮೂರು ಜನ ಇದ್ದರು. ಇಲ್ಲಿ ನಾಲ್ಕು ಜನ ಇದ್ದಾರೆ ನೋಡಿ. ಇನ್ನೊಬ್ರು ಯಾರು ಮಿಸ್ ಆಗಿದ್ದಾರೆ ಅನ್ನೋದಕ್ಕೆ ಇದ್ರ ಮೇಲೆ ಪ್ರೆಸ್ ಮಾಡ್ಕೊಳ್ಳುತ್ತೇನೆ. ಈ ರೀತಿ ಪ್ರೆಸ್ ಮಾಡಿಕೊಂಡಾಗ ನಮಗೆ ಇಲ್ಲಿ ಲಕ್ಷ್ಮಿ ಇದ್ದಾರೆ, ಮಲ್ಲಮ್ಮ ಇದ್ದಾರೆ, ಶಿವಮಂಗಳಮ್ಮ ಇದ್ದಾರೆ. ಬಟ್ ದೇವಮ್ಮನವರು ಬರ್ತಾ ಇಲ್ಲ. ಕಾರಣ ಏನು? ಅವ್ರು ಯಾಕೆ ಎಚ್ ಎಮ್ ಟಿ ಎಚ್ ಆರ್ಗೆ ಬರ್ತಾ ಇಲ್ಲ ಅಂತ ಅನ್ನೋದಕ್ಕೆ ಯಾವ ರೀತಿ ಅಪ್ಡೇಟ್ ಮಾಡ್ಬೇಕಂದ್ರೆ, ಈ ಜಾಗದಲ್ಲಿ ನೋಡಿ ಮೂರು ಚುಕ್ಕೆ, ಈ ಮೂರು ಚುಕ್ಕೆ ಮೇಲೆ ಪ್ರೆಸ್ ಮಾಡಿಕೊಳ್ಬೇಕು. ಮೂರು ಚುಕ್ಕೆ ಮೇಲೆ ಪ್ರೆಸ್ ಮಾಡಿ ಇಲ್ಲಿ T H R H M ಆಯ್ಕೆ ಅಂತಿದೆ ನೋಡಿ, ಇದ್ರ ಮೇಲೆ ಪ್ರೆಸ್ ಮಾಡಬೇಕು. ಪ್ರೆಸ್ ಮಾಡಿ ಇಲ್ಲಿ ಏನಾಗಿರುತ್ತೆ ಅಂದರೆ ನೋ ಆಗಿರುತ್ತೆ, ಇಲ್ಲಿ ಹೌದು ಆಗಿರಂಗಿಲ್ಲ. ಕೆಲವೊಂದು ಫಲಾನುಭವಿ ತೋರಿಸ್ತಾ ಇದೆ ನೋಡಿ, ಇದು ಇಲ್ಲಿ ಇಲ್ಲ ಅಂತ ಆಗಿದೆ. ಕೆಲವೊಂದು ಫಲಾನುಭವಿ ಏನದೆ ಹೌದಂತ ಇರಬೇಕು. ಇವಾಗ ನಾವು ಏನು ಮಾಡ್ಬೇಕಂದ್ರೆ ಈ ಜಾಗದಲ್ಲಿ ಇಲ್ಲಿ ಏನಾದ್ರು if you select no no the beneficiary will stop the receiving T H R H M ಅಂದರೆ ಒಂದು ವೇಳೆ ನೀವು ಇಲ್ಲ ಅಂತೇಳಿ ಹಾಕಿದಾಗ ಈ ಫಲಾನುಭವಿಗೆ H M T H R ಕೊಡಲು ಬರುವುದಿಲ್ಲ ಅಂತೇಳಿ ಹೋಗುತ್ತೆ. ಇದ್ರ ನಾವು H M T H R ಬರೋದಕ್ಕೆ ಹೌದು ಅಂತೇಳಿ ಪ್ರೆಸ್ ಮಾಡಬೇಕಾದ್ರೆ ಏನು ಮಾಡ್ಬೇಕಂದ್ರೆ ಇಲ್ಲಿ ರಿಕ್ವೆಸ್ಟ್ ಸೆಂಟ್ ಅಂತಿದೆ ನೋಡಿ, ರಿಕ್ವೆಸ್ಟ್ ಸೆಂಟ್ ಅಂತಿದೆ ನೋಡಿ, ಅದ್ರ ಮೇಲೆ ಪ್ರೆಸ್ ಮಾಡಬೇಕು.
ಇದು request sent supervisor approval for ಸೂಪರ್ವೈಸರ್ಗೆ. ಅಂದರೆ ಈ ರಿಕ್ವೆಸ್ಟ್ ಸೆಂಟ್ ಮಾಡಿದ್ದೀರಾ, ಇದು ಅಪ್ರೂವಲ್ ಯಾರು ಮಾಡಬೇಕಂದ್ರೆ ಸೂಪರ್ವೈಸರ್ ಲಾಗಿನ್ನಲ್ಲಿ ಅಪ್ರೂವಲ್ ಮಾಡಬೇಕು. ಅಪ್ರೂವಲ್ ಮಾಡಿದಾಗ ಇದು ಇವರಿಗೆ ಟಿ ಎಚ್ ಆರ್ ಮತ್ತು ಎಚ್ ಸಿ ಎಮ್ ಕೊಡೋದಕ್ಕೆ ಬರುತ್ತೆ. ಅವಾಗ ಇಲ್ಲಿ ಹೌದು ಅಂತ ಆಗುತ್ತೆ. ಹೌದು ಅಂತ ಇರಬೇಕು ಎಲ್ಲ ಫಲಾನುಭವಿ. ನಾನು ಈಗ ತೋರಿಸ್ ನೋಡಿ, ಇಲ್ಲಿ ಒಂದು ಫಲಾನುಭವಿ ಇದೆ. ಇದ್ರ ಮೇಲೆ ಪ್ರೆಸ್ ಮಾಡುತ್ತೇನೆ ನೋಡಿ, ಈ ಮೂರು ಚುಕ್ಕೆ ಮೇಲೆ. ಈ ರೀತಿ ಪ್ರೆಸ್ ಮಾಡಿದಾಗ T H R H C M ಆಯ್ಕೆ ಅಂತಿದೆ. ಇದ್ರ ಮೇಲೆ ಪ್ರೆಸ್ ಮಾಡಿಕೊಳ್ಳುತ್ತೇನೆ. ನೋಡಿ, ಈ ರೀತಿ ಹೌದು ಅಂತ ಇರಬೇಕು, ಇಲ್ಲ ಅಂತ ಇರಬಾರ್ದು. ಅದು ಇಲ್ಲ ಅಂತಿತ್ತಂದ್ರೆ ಏನು ಮಾಡುತ್ತೆ? ಎಚ್ ಎಮ್ ಟಿ ಎಚ್ ಆರ್ಗೆ ಬರುವುದಿಲ್ಲ. ಇಲ್ಲಿ ಹೌದು ಅಂತ ಇರಬೇಕು. ನೋಡಿ, ಇದು ಲಕ್ಷ್ಮೀನವ್ರದ್ದು ಟಿ ಎಚ್ ಆರ್ಗೆ ಬಂದಿದ್ದಾರೆ ಮತ್ತು ಎಚ್ ಎಮ್ಮಿಗೆ ಬಂದಿದ್ದಾರೆ. ಬಟ್ ಕೆಲವೊಬ್ರು ಬಂದಿಲ್ಲ. ಮೇಲಿನವ್ರು ಯಾರಂದರೆ ದೇವಮ್ಮನವರು ಬಂದಿಲ್ಲ. ನೋಡಿ, ಇಲ್ಲಿ ಮೇಲಿದ್ದಾರೆ ನೋಡಿ ದೇವಮ್ಮನವರು. ಇಲ್ಲಿ ಮೂರು ಚುಕ್ಕೆ ಮೇಲೆ ಪ್ರೆಸ್ ಮಾಡ್ತೇನೆ. ಇಲ್ಲಿ ಪ್ರೆಸ್ ಮಾಡಿ T H R H C M ಅಂತಿದೆ ನೋಡಿ, ಇದ್ರ ಮೇಲೆ ಪ್ರೆಸ್ ಮಾಡ್ತೇನೆ. ಇಲ್ಲಿ ನೋಡಿ, ಇಲ್ಲ ಅಂತಿದೆ ನೋಡಿ. ಏನಂದರೆ "Is the beneficiary being take H M" ಅಂತ ಕೇಳುತ್ತೆ. ಇಲ್ಲಿ ಇಲ್ಲ ಅಂತ ಆಗಿದೆ. ಅದರಿಂದ ರಿಕ್ವೆಸ್ಟ್ ಏನು ಮಾಡ್ಬೇಕು? ಇಲ್ಲಿ ಸೆಂಡ್ ಮಾಡ್ಬೇಕು. ಸೂಪರ್ವೈಸರ್ ಲಾಗಿನ್ ಹೋಗುತ್ತೆ, ರಿಕ್ವೆಸ್ಟ್ ಸೆಂಡ್ ಮಾಡ್ಬೇಕು ನೀವು. ರಿಕ್ವೆಸ್ಟ್ ಸೆಂಡ್ ಮಾಡಿದಾಗ ಅಲ್ಲಿ ಸೂಪರ್ವೈಸರ್ ಎಸ್ ಅಂತ ಮಾಡಿದಾಗ ಅವಾಗ ಇದೇನು ಮಾಡ್ತದೆ? ಇವ್ರು ಎಚ್ ಎಮ್ ಟಿ ಎಚ್ ಆರ್ಗೆ ತೆಗೆದುಕೊಳ್ಳಲು ಅವರು ಅಪ್ರೂವಲ್ ಕೊಡ್ತಾರೆ. ಅವಾಗ ಇವ್ರು ಏನು ಮಾಡ್ತಾರೆ? H M T H R ಎಲ್ಲಿ ಬರ್ತಾರೆ? ಡೈಲಿ ಟ್ರ್ಯಾಕಿಂಗ್ನಲ್ಲಿ ಅಪ್ರೂವಲ್ ಆಗ್ತದೆ. ಅವಾಗ ನೀವು ಇವರಿಗೆ H M T H R ಕೊಡ್ಬೋದು. ಈಗ ನೆಕ್ಸ್ಟ್ ಸ್ಲೈಡ್ನಲ್ಲಿ ನಾನು ಸೂಪರ್ವೈಸರ್ ಲಾಗಿನ್ನಲ್ಲಿ ಯಾವ ರೀತಿ ಅಪ್ರೂವಲ್ ಕೊಡ್ತಾರೆ, ಈ ಫಲಾನುಭವಿ ಯಾರು ಎಂಬುದನ್ನು ಮುಂದಿನ ಸ್ಲೈಡಲ್ಲಿ ತಿಳಿಸಲಾಗುವುದು. ನಾನಿವಾಗ ಸೂಪರ್ವೈಸರ್ ಲಾಗಿನ್ ಆ್ಯಡ್ ಮಾಡಿದ್ದೇನೆ. ಇದರಲ್ಲಿ ಕೇಂದ್ರದಲ್ಲಿ ನಾ ಈ ಹೊಸ ಸೆಕ್ಟರ್ ನಲವತ್ತೊಂದು ಕೇಂದ್ರಗಳಿವೆ. ಇಲ್ಲಿ ಮೈ ಅಸಿಸ್ಟೆಂಟ್ ಅಂತ ಅಂಗನವಾಡಿ ಸೆಂಟರ್ಸ್ಗಳಲ್ಲಿ ಇದರ ಮೇಲೆ ಪ್ರೆಸ್ ಮಾಡಿಕೊಳ್ಬೇಕು. ಈ ರೀತಿ ಪ್ರೆಸ್ ಮಾಡಿಕೊಂಡಾಗ ಆ ಸೆಂಟ್ರ್ ಲಿಸ್ಟ್ ಬರುತ್ತವೆ. ಆವಾಗ ನಾವು ಇಲ್ಲಿ ಏನು ಮಾಡಬೇಕು? ಆ ಸೆಂಟ್ರ್ ಯಾವುದಂದರೆ ಕೇಂದ್ರ ಇದೆ, ಆ ಕೇಂದ್ರನ ಸರ್ಚ್ ಮಾಡಿಕೊಳ್ಳುತ್ತೇನೆ. ಇಲ್ಲಿದೆ ನೋಡಿ, ಈ ಕೇಂದ್ರ ಇದೆ ನೋಡಿ. ಈ ಕೇಂದ್ರ ಮುಂದೆ ಈ ಜಾಗದಲ್ಲಿ ಪ್ರೆಸ್ ಮಾಡಿಕೊಳ್ಳಬೇಕು. ಈ ಜಾಗದಲ್ಲಿ ಪ್ರೆಸ್ ಮಾಡಿಕೊಂಡಾಗ ಕೆಳಗಡೆ ಹೋಗೋದಾಗ ಕೇಂದ್ರ ಓಪನ್ ಅಂತೆಲ್ಲ ತೋರಿಸುತ್ತೆ. ಇದು ಸೂಪರ್ವೈಸರ್ ಲಾಗಿನ್. ಇಲ್ಲಿ ಬಂದು ನೋಡಿ, "Pending request T H R H M options change" ಅಂತೇಳಿ ಬಂದಿದೆ ನೋಡಿ. "Pending request T H R H M options change" ಅಂತ ಬಂದಿದೆ ನೋಡಿ. ಇದ್ರ ಮೇಲೆ ಪ್ರೆಸ್ ಮಾಡ್ಕೊಳ್ತಾರೆ. ಸೂಪರ್ವೈಸರ್ ಲಾಗಿನ್ ಮಾಡೋದು ಇದು. ಇದ್ರ ಮೇಲೆ ಪ್ರೆಸ್ ಮಾಡಿಕೊಂಡಾಗ ಇಲ್ಲಿ ಏನಾಗುತ್ತೆ ನೋಡಿ, ರಿಜೆಕ್ಟು ಮತ್ತು ಅಪ್ರೂವಲ್ ಅಂತ ಬಂದಿದೆ. ಇಲ್ಲ, ಅಲ್ಲಿ ನಾವು ಈಗ T H R H M no ಅಂತಿತ್ತಲ್ಲ, request ಕಳಿಸಿವಿ ಸೂಪರ್ವೈಸರ್ ಅವರಿಗೆ. ಇಲ್ಲಿ ಅಪ್ರೂವಲ್ ಅಂತ ಬರುತ್ತೆ. ಈ ಸೂಪರ್ವೈಸರ್ ಏನು ಮಾಡಬೇಕು? ಅಪ್ರೂವಲ್ ಕೊಡಬೇಕು. ಇದ್ರ ಮೇಲೆ ಅಪ್ರೂವಲ್ ಮಾಡುತ್ತೇನೆ ನೋಡಿ. ಮತ್ತು ಇಲ್ಲಿ ಹೌದು ಅಂತೇಳಿದೆ ನೋಡಿ, ಹೌದು ಮಾಡಬೇಕು. ಈ ರೀತಿ ಅಪ್ರೂವಲ್ ಕೊಟ್ಟಿವಿ. ರಿಕ್ವೆಸ್ಟ್ ಅಪ್ರೂವಲ್ ಸಕ್ಸಸ್ಫುಲ್ ಆಯಿತು. ಇವಾಗ ಅಲ್ಲಿ ಹೋಗಿ ನಿಮ್ಮ ಅಂಗನವಾಡಿ ಲಾಗಿನ್ನಲ್ಲಿ ಹೋಗಿ ಚೆಕ್ ಮಾಡ್ಕೊಳ್ಬೇಕು, ಅದು ಅಪ್ರೂವಲ್ ಆಗಿದಿಲ್ಲ ಅಂತೇಳಿ. ಈಗ ಸೂಪರ್ವೈಸರ್ ಲಾಗಿನ್ ಅಪ್ರೂವಲ್ ಕೊಟ್ಟವರು ಇಲ್ಲಿದೆ ನೋಡಿ. ಅಪ್ರೂವಲ್ ಕೊಟ್ಟವರು ಕೊಟ್ಟಿರೋದು ಈ ಜಾಗದಲ್ಲಿ ತೋರಿಸ್ತಾ ಇದ್ದೀನಿ. ಇಲ್ಲಿದೆ ನೋಡಿ.
ದೇವಮ್ಮ ಹಸ್ಬೆಂಡ್ ದೇವರಾಜ್ ಜನರು ಒಂಬತ್ತು ಜುಲೈ ಎರಡು ಸಾವಿರದ ಇಪ್ಪತ್ತೈದರಂದು ಇವರಿಗೆ H M T H R no ಅಂತಿತ್ತು ಯಾರ ಬಳಿ ಅಂಗನವಾಡಿ ಲಾಗಿನ್ನಲ್ಲಿ. ಈಗ ಸೂಪರ್ವೈಸರ್ ಲಾಗಿನಲ್ಲಿ ಅಪ್ರೂವಲ್ ಕೊಟ್ಟಿರುತ್ತಾರೆ. ಅವಾಗ ಇದು ಅಪ್ರೂವಲ್ ಆಗಿರುತ್ತದೆ. ಇವಾಗ ನಾವು ಅಂಗನವಾಡಿ ಟೀಚರ್ ಲಾಗಿನ್ನಲ್ಲಿ ಹೋಗಿ ಆ ಕೇಂದ್ರ ಲಾಗಿನ್ ಮಾಡಿ ಅಲ್ಲಿ ಅಪ್ರೂವಲ್ ಆಗಿದ್ದಿಲ್ಲ ಅಂತೇಳಿ ನೋಡಬೇಕಾಗುತ್ತೆ. ಈಗ ನೆಕ್ಸ್ಟ್ ಸೈಡ್ನಲ್ಲಿ ತೋರಿಸ್ತೇನೆ. ಈಗ ನಾವು ಟೀಚರ್ ಅಂಗನವಾಡಿ ಕೇಂದ್ರದ ಲಾಗಿನ್ ಪೋಷನ್ ಟ್ರ್ಯಾಕರ್ನಲ್ಲಿ ಲಾಗಿನ್ ಮಾಡಿದೆ. ಈಗ ಫಲಾನುಭವಿಯ ಮೇಲೆ ಪ್ರೆಸ್ ಮಾಡಿಕೊಳ್ಳುತ್ತೇನೆ. ಈ ರೀತಿ ಪ್ರೆಸ್ ಮಾಡಿಕೊಂಡಾಗ ಹಾಲು ಉಣಿಸುವ ತಾಯಂದ್ರ ಮೇಲೆ ಪ್ರೆಸ್ ಮಾಡಿಕೊಳ್ಳುತ್ತೇನೆ. ಈ ರೀತಿಯಲ್ಲಿ ಸಂಖ್ಯೆ ತೋರಿಸಲ್ಲ ನೋಡಿ, ಇಲ್ಲಿ ಸಂಖ್ಯೆಗಳು ತೋರಿಸಬೇಕಾಗಿತ್ತು, ತೋರಿಸ್ತಾ ಇಲ್ಲ. ಇವು ತೋರಿಸ್ಬೇಕಾದ್ರೆ ಏನು ಮಾಡ್ಬೇಕಂದ್ರೆ ಇಲ್ಲಿ ಮೇಲುಗಡೆ ರೌಂಡ್ ಕಲರ್ ಇದೆ ನೋಡಿ, ಅದ್ರ ಮೇಲೆ ಪ್ರೆಸ್ ಮಾಡಬೇಕು. ಈ ರೀತಿ ಈ ರೀತಿ ಪ್ರೆಸ್ ಮಾಡಿದಾಗ ರಿಫ್ರೆಶ್ ಆಗುತ್ತೆ. ಅದು ರಿಫ್ರೆಶ್ ಆದಾಗ ಈ ಥರ ಬಂದು ನೋಡಿ, ಎಲ್ಲ ಸಂಖ್ಯೆಗಳು ಬಂದು. ಇವಾಗ ನಾನು ಏನು ಮಾಡಬೇಕು, ಹಾಲುಣಿಸುವ ತಾಯಂದ್ರಲ್ವ ಟಿ ಎಚ್ ಆರ್ ಅದ್ರ ಮೇಲೆ ಪ್ರೆಸ್ ಮಾಡುತ್ತೇನೆ. ಈ ರೀತಿ ಪ್ರೆಸ್ ಮಾಡಿಕೊಂಡಾಗ ದೇವಮ್ಮ ನೋಡಿ ಈ ಮೂರು ಚುಕ್ಕೆ ಮೇಲೆ ಪ್ರೆಸ್ ಮಾಡ್ಕೊಳ್ಳೋದು. ಅದು ಅಪ್ರೂವಲ್ ಆಗಿದ್ರಲ್ಲಿ ನೋಡಬೇಕಲ್ಲ ನಾವು. ಪ್ರೆಸ್ ಮಾಡಿ T H R S M ಹಾಕಿ ಇದ್ರ ಮೇಲೆ ಪ್ರೆಸ್ ಮಾಡ್ಕೊಳ್ಬೇಕು. ನೋಡಿ, ರಿಕ್ವೆಸ್ಟ್ ಅಪ್ರೂವಲ್ ಅಂತೇಳಿ ಬಂದಿದೆ. S M option change request approval by supervisor approval ಆಗಿದೆ. ನಾಳೆ ಒಳಗೆ ಇದು ಏನು ಮಾಡುತ್ತೆ, ಅಪ್ಡೇಟ್ ಆಗುತ್ತೆ. ಹೌದು ಅಂತೇಳಿ ಅಪ್ಡೇಟ್ ಆಗುತ್ತೆ. ನೆಕ್ಸ್ಟ್ ನೀವು ಡೈಲಿ ಟ್ರ್ಯಾಕಿಂಗ್ನಲ್ಲಿ ಇವ್ರಿಗೆ H M T H R ದಾಖಲಿಸ್ಬೋದು. ಈ ರೀತಿಯಾಗಿ ಫಲಾನುಭವಿ ಎಂಟ್ರಿ ಮಾಡಿದ ತಕ್ಷಣ ಟಿ ಎಚ್ ಆರ್ ಬರ್ತ ಬರದೇ ಇರ್ತಕ್ಕಂಥ ಎಚ್ ಎಮ್ ಟಿ ಎಚ್ ಆರ್ಗೆ ಬರ್ತ ಬರದೇ ಇರ್ತಕ್ಕಂಥ ಫಲಾನುಭವಿನ, ಮಿಸ್ ಆಗಿರ್ತಕ್ಕ ಫಲಾನುಭವಿನ ಈ ರೀತಿಯಾಗಿ ನಿಮ್ಮ ಲಾಗಿನ್ನಲ್ಲಿ ಅಪ್ ರಿಕ್ವೆಸ್ಟ್ಸ್ ರಿಕ್ವೆಸ್ಟ್ ಕಳಿಸಿ ಸೂಪರ್ವೈಸರ್ ಲಾಗಿನ್ನಲ್ಲಿ ಅಪ್ರೂವಲ್ ಮಾಡಿಸ್ಬೇಕು. ಇಂದಿನ ವಿಡಿಯೋದಲ್ಲಿ ಈ ಮಾಹಿತಿಯನ್ನು ತಿಳಿಸಲಾಗಿದೆ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಡಿಯೋ ಜೊತೆ ಭೇಟಿಯಾಗೋಣ. ನಮಸ್ತೆ.